ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಇದೇ ಮೊದಲ ಬಾರಿಗೆ ಬಿಜೆಪಿಯು ಅತಿ ದೊಡ್ಡ ಪಕ್ಷವಾಗಿ ಮೂಡಿಬಂತು. ಆರ್ಜೆಡಿ ಅತಿ ಕಳಪೆ ಗೆಲುವನ್ನು ಕಂಡರೂ ಕೂಡ ಮತಗಳಿಕೆಯಲ್ಲಿ ಅತಿ ದೊಡ್ಡ ಪಕ್ಷವಾಗಿಯೇ ಉಳಿದಿದೆ. ಕಳೆದ ಮೂವತ್ತೈದು ವರ್ಷಗಳಿಂದ ಬಿಹಾರ ವಿಧಾನಸಭೆಯಲ್ಲಿ ಅತಿ ಹೆಚ್ಚು ಸ್ಥಾನ ಗೆದ್ದ ಪಕ್ಷವಾಗಿದ್ದ ಆರ್ಜೆಡಿ ರಾಷ್ಟ್ರೀಯ ಜನತಾದಳ ಪಕ್ಷವು ಈ ಬಾರಿ ಬರೇ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಮಾತ್ರ ಗೆಲುವನ್ನು ಕಂಡಿತು. ಈ ಇಪ್ಪತ್ತೈದು ಬಹು ಅಮೂಲ್ಯ. ವಿಧಾನಸಭೆಯಲ್ಲಿ ಪ್ರತಿಪಕ್ಷದ ಸ್ಥಾನಮಾನವನ್ನ ಗಳಿಸಲು ವಿಧಾನಾಂಗ ಬಲದ ಹತ್ತು ಶೇಕಡ ಸ್ಥಾನ ಗಳಿಕೆ ಬಹಳ ಮುಖ್ಯ. ಅದು ಸಿಕ್ಕಿದೆ ಎನ್ನಬಹುದು. ಕಳೆದ ಬಾರಿ ಜಸ್ಟ್ ಪಾಸ್ ಆಗಿದ್ದ ಎನ್ಡಿಎ ಅನಿರೀಕ್ಷಿತ ರೀತಿಯಲ್ಲಿ ಈ ಬಾರಿ ಇನ್ನೂರ ನಲವತ್ತ ಮೂರರಲ್ಲಿ ಇನ್ನೂರ ಎರಡು ಸ್ಥಾನಗಳನ್ನು ಗೆದ್ದಿದೆ. ಬಿಜೆಪಿಯು ಎಂಬತ್ತ ಒಂಬತ್ತು ಕಡೆ ಗೆದ್ದಿದೆ. ಜೆಡಿಯು ಎಂಬತ್ತ ಐದು ಸ್ಥಾನ ಗಳಿಸಿದೆ. ಜೆಡಿಯುಗೆ ಕೂಡ ಇದು ಮೊದಲ ಬಂಪರ್ ಸ್ಥಾನ ಗಳಿಕೆ. ಎನ್ಡಿಎಯ ಎಲ್ಜೆಪಿ ಹತ್ತೊಂಬತ್ತು ಕಡೆ ಮತ್ತು ಆ ಕೂಟದ ಇತರ ಪಕ್ಷಗಳು ಒಂಬತ್ತು ಕಡೆ ಜಯ ಕಂಡಿದೆ. ಮಹಾಗಠಬಂಧನ್ ಬರೇ ಮೂವತ್ತೈದು ಸ್ಥಾನ ಗೆಲ್ಲುವುದು ಸಾಧ್ಯವೆನಿಸಿದೆ. ಕಾಂಗ್ರೆಸ್ ಹಿಂದೆಂದೂ ಕಾಣದಷ್ಟು ಕಡಿಮೆ ಆರು ಸ್ಥಾನ ಮಾತ್ರ ಗಳಿಸಿದೆ. ಕೂಟದ ಇತರ ಪಕ್ಷಗಳ ನಾಲ್ಕು ಸ್ಥಾನ ಗಳಿಸಿದೆ. ಹೈದರಾಬಾದ್ನಿಂದ ಹೋಗಿ ಪ್ರತ್ಯೇಕವಾಗಿ ಸ್ಪರ್ಧಿಸಿದ ಓವೈಸಿಯವರ ಎಂಐಎಂಐಎಂ ಪಕ್ಷವು ಐದು ಸ್ಥಾನವನ್ನು ಗೆದ್ದಿದೆ. ಅದು ಕಳೆದ ಬಾರಿಯೂ ಐದು ಕಡೆ ಗೆದ್ದಿತ್ತು. ಆರ್ಜೆಡಿ ಇಪ್ಪತ್ತ ಮೂರು ಶೇಕಡ, ಬಿಜೆಪಿ ಇಪ್ಪತ್ತು ಶೇಕಡ, ಜೆಡಿಯು ಹತ್ತೊಂಬತ್ತು ಪಾಯಿಂಟ್ ಎರಡು ಎಂಟು ಶೇಕಡ ಮತಗಳಿಸಿದರೆ ಕಾಂಗ್ರೆಸ್ ಮತಗಳಿಕೆ ತೀವ್ರವಾಗಿ ಕುಗ್ಗಿದೆ. ಅದು ಎಂಟು ಪಾಯಿಂಟ್ ಏಳು ಎರಡು ಶೇಕಡ ಮತವನ್ನು ಗಳಿಸಿದೆ.